ನಮಸ್ಕಾರ, ನಾನು ಡಾಕ್ಟರ್ ಸಿಂಚನಾ ಅಡ್ಯಂತಾಯ. ನಾನು ವಿಜಯ ನೇತ್ರಾಲಯದಲ್ಲಿ cornea and refractive surgery consultant ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾನು ನಿಮ್ಮೆಲ್ಲರಿಗೂ ಐ ಡ್ರಾಪ್ಸ್, ಕಣ್ಣಿಗೆ ಹಾಕುವಂಥ ಡ್ರಾಪ್ಸ್ನ ಹೇಗೆ ಸರಿಯಾಗಿ ಹಾಕೋದು ಅನ್ನೋದನ್ನ ಹೇಳಿಕೊಡೋಕ್ಕೆ ಇಲ್ಲಿ ಬಂದಿದ್ದೀನಿ. ಸೊ ಮೊದಲನೇದಾಗಿ ಯಾವುದೇ ಡ್ರಾಪ್ಸ್ನ ತಗೊಳ್ಳೋ ಮುಂಚೆ ಅದರ ಎಕ್ಸ್ಪೈರಿ ಡೇಟ್ನ ಚೆಕ್ ಮಾಡ್ಕೊಳ್ಳಿ. ಎಕ್ಸ್ಪೈರ್ ಆಗಿರೋ ಡ್ರಾಪ್ಸ್ನ ತಗೊಳ್ಳೋಕ್ಕೆ ಹೋಗಬೇಡಿ. ನೆಕ್ಸ್ಟ್, ಡ್ರಾಪ್ಸ್ ಬಾಟಲಲ್ಲಿ ಒಂದು ಸೀಲ್ ಇರುತ್ತೆ. ಸೊ ಆ ಸೀಲ್ ಇದೆಯಾ ಇಲ್ವಾ ಅನ್ನೋದನ್ನು ಬಾಟಲ್ ಓಪನ್ ಮಾಡೋ ಮುಂಚೆ ಆ ಸೀಲ್ನ ತೆಗೆದುಬಿಟ್ಟು ಆಮೇಲೆ ಕ್ಯಾಪ್ನ ಮತ್ತೆ ಹಾಕಿ. ಸೊ ಆ ಕ್ಯಾಪಲ್ಲೇ ಒಂದು ಶಾರ್ಪ್ ಆಗಿರುವಂಥ, ಮೊಂಚಾಗಿರುವಂಥದ್ದು ಒಂದು ಇರುತ್ತೆ. ಸೊ ಅದರಿಂದ ಬಾಟಲ್ ಓಪನ್ ಆಗಿಬಿಡುತ್ತೆ. ಸೊ ನೀವು ಬೇರೆ ಸೂಜಿ ಅಥವಾ ಪಿನ್ ಹಾಕಿ ಬಾಟಲ್ನ ಓಪನ್ ಮಾಡೋ ಅಗತ್ಯ ಇರೋದಿಲ್ಲ. ಆ ಥರ ಮಾಡೋಕ್ಕೂ ಹೋಗಬೇಡಿ, ಅದರಿಂದ ಕಣ್ಣಿಗೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಮುಂದೆ ಯಾವುದೇ ಬಾಟಲ್ನ ಕಣ್ಣಿಗೆ ಹಾಕೋ ಮುಂಚೆ ಸ್ವಲ್ಪ ಶೇಕ್ ಮಾಡ್ಕೊಳ್ಳಿ, ಟಿಲ್ಟ್ ಮಾಡ್ಕೊಳ್ಳಿ 2-3 ಸಲ. ಯಾರು ಕಣ್ಣಿಗೆ ಡ್ರಾಪ್ಸ್ನ ಹಾಕ್ತಿರೋ ಅವ್ರುಗಳು ಕೈಗಳನ್ನ ಚೆನ್ನಾಗಿ ಸೋಪ್ ಹಾಕ್ಕೊಂಡು ತೊಳ್ಕೊಂಡು ನಂತರನೇ ಬಾಟಲ್ನ ತಗೊಂಡು ಯೂಸ್ ಮಾಡಿ. ಸೊ ಹೇಗೆ ಡ್ರಾಪ್ಸ್ನ ಹಾಕೋದು? ಐ ಡ್ರಾಪ್ಸ್ನ ಹಾಕೊಳ್ಳೋ ಮುಂಚೆ ಕತ್ತನ್ನು ಸ್ವಲ್ಪ ಮೇಲೆ ಕೆತ್ಬಿಟ್ಟು ಮೇಲ್ಗಡೆ ನೋಡಿ, ನಿಮ್ಮ ಕೆಳಗಡೆ ರೆಪ್ಪೆನ ಸ್ವಲ್ಪ ಕೆಳಗಡೆ ಎಳ್ಕೊಳ್ಳಿ. ಸೊ ಇದರಿಂದ ಒಂದು ಪೌಚ್ ಥರ, ಒಂದು ಚಿಕ್ಕ ಜಾಗ ಥರ ಆಗುತ್ತೆ. ಸೊ ಆ ಜಾಗದಲ್ಲಿ ಕಣ್ಣಿನ ಡ್ರಾಪ್ಸ್ನ ಹಾಕ್ಕೋಬೇಕು. ಸೊ ಆ ಡ್ರಾಪ್ಸ್ ಹಾಕೊಳ್ಳೋವಾಗ ನೀವು ಏನು ಹುಷಾರಾಗಿರಬೇಕು ಅಂದರೆ, ಆ ಡ್ರಾಪ್ಸ್ದು ತುದಿ ಏನಿದೆ ಅದು ನಿಮ್ಮ ಕಣ್ಣಿಗೆ ಆಗಲಿ, ಕಣ್ಣು ರೆಪ್ಪೆಗೆ ಅಥವಾ ಸುತ್ತಮುತ್ತಲಿನ ಚರ್ಮಕ್ಕೆ ಎಲ್ಲೂ ತಗಲ್ಸ್ಕೋಬಾರ್ದು. ಸೊ ಇದರಿಂದಾನು ಕಣ್ಣಿಗೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಪ್ರತಿ ಸಲ ಡ್ರಾಪ್ಸ್ ಹಾಕುವಾಗ ಒಂದು ಡ್ರಾಪ್ನ ಮಾತ್ರ ಹಾಕಿ, ಇದಕ್ಕಿಂತ ಜಾಸ್ತಿ ಡ್ರಾಪ್ಸ್ ಹಾಕೊಳ್ಳೋ ಅಗತ್ಯ ಇಲ್ಲ. ಒಂದಕ್ಕಿಂತ ಜಾಸ್ತಿ ಡ್ರಾಪ್ಸ್ ಹಾಕೋದ್ರಿಂದ ಡ್ರಾಪ್ಸ್ದು ಎಫಿಕೆಸಿ ಅಥವಾ ಅದರದ್ದು ಪ್ರಯೋಜನ ಹೆಚ್ಚಾಗಲ್ಲ. ನಮ್ಮ ಕಣ್ಣಲ್ಲಿ ಇರೋ ಜಾಗದಲ್ಲಿ ಒಂದು ಡ್ರಾಪ್ಸ್ ಅಷ್ಟೇ ಇರೋಕ್ಕೆ ಜಾಗ ಇರುತ್ತೆ. ಸೊ ಒಂದು ಡ್ರಾಪ್ಸ್ ಹಾಕಿದ್ರೆ ಸಾಕು at one time. So drops ಹಾಕಿ ಆದಮೇಲೆ ಕಣ್ಣನ್ನು ಮುಚ್ಕೊಳ್ಳಿ ಒಂದು 10 ಸೆಕೆಂಡು. ಅದಾದಮೇಲೆ ಅದಾಗೆ ಡ್ರಾಪ್ಸ್ ಅಬ್ಸಾರ್ಬ್ ಆಗಿಬಿಡುತ್ತೆ. ಸೊ ಅದಕ್ಕಿಂತ ಜಾಸ್ತಿ ಕಣ್ಣನ್ನು ಮುಚ್ಚುವಂಥದ್ದು ಅಥವಾ ಕಣ್ಣ ಮೇಲೆ ಕೈ ಇಡುವಂಥದ್ದು ಅಗತ್ಯ ಇರೋದಿಲ್ಲ. ಡ್ರಾಪ್ಸ್ ಒಂದಕ್ಕಿಂತ ಜಾಸ್ತಿ ಡ್ರಾಪ್ಸ್ಗಳನ್ನ ನಿಮ್ಗೆ ಏನಾದರೂ ಡ್ರಾಪ್ ಬರ್ಕೊಟ್ಟಿದ್ರೆ ಆ ಒಂದು ಡ್ರಾಪ್ ಹಾಕಿ ಇನ್ನೊಂದು ಡ್ರಾಪ್ಗೆ 5 ನಿಮಿಷ ಗ್ಯಾಪ್ ಕೊಡಿ. ನಿಮಗೆ ಒಂದು ಡ್ರಾಪ್ ಜೊತೆಗೆ ಒಂದು ಆಯಿಂಟ್ಮೆಂಟ್ ಏನಾದರೂ ಕೊಟ್ಟಿದ್ದಿದ್ರೆ, ಸೊ ಮೊದಲಿಗೆ ಡ್ರಾಪ್ಸ್ ಹಾಕಿ ಅದಾದಮೇಲೆ ಆಯಿಂಟ್ಮೆಂಟ್ನ ಹಾಕಿ. ಯಾವುದೇ ಡ್ರಾಪ್ಸ್ನ ತಗೊಂಡು ಅದನ್ನು 1 ತಿಂಗಳು ಅಥವಾ 2 ತಿಂಗಳಿಗಿಂತ ಜಾಸ್ತಿ ಓಪನ್ ಇಟ್ಕೊಂಡು ಹಾಕ್ಕೊಳ್ಳೋಕೆ ಹೋಗಬೇಡಿ. ಡ್ರಾಪ್ಸ್ ಓಪನ್ ಇಟ್ಕೊಂಡು ತುಂಬ ದಿನ ಇಟ್ಟಿದ್ರೆ ಅದರಲ್ಲಿ ಕ್ರಿಮಿಗಳು, ಕೀಟಾಣುಗಳು ಬೆಳ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಇದರಿಂದ ನಿಮ್ಮ ಕಣ್ಣಿಗೆ ತೊಂದರೆ ಆಗ್ಬೋದು. ನಿಮ್ಮ ಕಣ್ಣುಗಳನ್ನ ಸುರಕ್ಷಿತವಾಗಿ ಇಟ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.